ನಮಸ್ಕಾರ, ಇದು ಪ್ರವಾಸಿ ಪ್ರಪಂಚದ travelbulletin. ನಾನು ಸ್ವಾತಿ ಕೃಷ್ಣ. ಈಗ headlines. Simple Bedagi in Singapore tour, ಪತಿ ಮುದ್ದು ಮಗಳೊಂದಿಗೆ shwethasrivasthav ವಿದೇಶ ಪ್ರವಾಸ. France ದೇಶದಲ್ಲಿ ಹೆಜ್ಜೆ ಹಾಕುತ್ತಿರುವ ಗ್ಲೋಬಲ್ ಕನ್ನಡಿಗ ಸಿಟಿ ಸಹವಾಸ ಬೇಡ ಎಂದು ಹಳ್ಳಿ ಕಡೆಗೆ ಪ್ರಯಾಣ. ಐತಿಹಾಸಿಕ ಅಮೀರಾ ಬ್ರಿಡ್ಜ್ ಮರು ನಿರ್ಮಾಣ ಇತಿಹಾಸ ಮರುಕಳಿಸಿದೆ ಎಂದ ಫೋಟೋಗ್ರಫಿ ಪ್ರಿಯರು. ಹಿಮಾಚಲದಲ್ಲಿ ತಲೆ ಎತ್ತಿರುವ ವಿಭಿನ್ನ ಪ್ರವಾಸಿ ಸೌಲಭ್ಯ ಕೇಂದ್ರ ಟೆರರಿಸಂ ಹತ್ತಿಕ್ಕಲು ಸೈ, Tourism ಉತ್ತೇಜನಕ್ಕೂ ಸೈ ಎಂದ ಸೇನೆ. ಸಿಂಪಲ್ ಬೆಡಗಿ shwethasrivasthav ವಿದೇಶಿ ಪ್ರವಾಸದಲ್ಲಿ ಬ್ಯುಸಿಯಾಗಿದ್ದಾರೆ. ತಮ್ಮ ಕುಟುಂಬದ ಜೊತೆ singapore ಕ್ಕೆ ಹಾರಿರುವ ಶ್ವೇತಾ ಪತಿ ಮತ್ತು ಮುದ್ದುಮಗಳೊಂದಿಗಿನ ಸುಂದರ ಫೋಟೋ ವಿಡಿಯೋಗಳನ್ನು ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಶೇರ್ ಮಾಡಿದ್ದಾರೆ. singapore ದ ಪ್ರಸಿದ್ಧ ತಾಣಗಳು, ಕಡಲ ತೀರಗಳಿಗೆ ಭೇಟಿ ನೀಡಿ ತಮ್ಮ ಫ್ಯಾಮಿಲಿಯೊಂದಿಗೆ ಸಮಯವನ್ನ ಕಳೆದಿದ್ದಾರೆ. ಒಪ್ಪಿಕೊಂಡಿರುವ ಪ್ರಾಜೆಕ್ಟ್ಗಳೆಲ್ಲವನ್ನ ಮುಗಿಸಿ ವೆಕೇಶನ್ ಮೂಡ್ನಲ್ಲಿರುವ ಈ ಸಿಂಪಲ್ ಬೆಡಗಿ ಏನೇ ಆದರೂ ಕುಟುಂಬಕ್ಕೆ ಸಮಯವನ್ನ ಮೀಸಲಿಡಬೇಕು ಅಂತಾರೆ. ಪ್ರಖ್ಯಾತ ವ್ಲಾಗರ್ ಗ್ಲೋಬಲ್ ಕನ್ನಡಿಗ ಫ್ರಾನ್ಸ್ಗೆ ಭೇಟಿ ನೀಡಿದ್ದಾರೆ. ಫ್ರಾನ್ಸ್ ದೇಶದ ನಗರಗಳನ್ನ ಅಡ್ಡಾಡಿ ಸಾಕಾಗಿದೆ, ಹೀಗಾಗಿ ಗ್ರಾಮೀಣ ಸೊಗಡನ್ನ ಸವಿಯಲು ಹಳ್ಳಿ ಕಡೆಗೆ ಪ್ರಯಾಣ ಬೆಳೆಸಿದ್ದೇನೆ. ಸ್ನೇಹಿತರನ್ನ ಬಿಟ್ಟು ಏಕಾಂಗಿಯಾಗಿ ಮೊದಲ ಬಾರಿಗೆ ಫ್ರಾನ್ಸ್ ದೇಶದ ಹಳ್ಳಿಗಳ ಅಂದವನ್ನ ಸವಿಯಲಿದ್ದೇನೆ. ಈ ಹೊಸ ಅನುಭವಗಳು ಹೇಗಿರುತ್ತದೆ ಎಂಬುದನ್ನ ಕಾದು ನೋಡಬೇಕಿದೆ ಎಂದು ತಮ್ಮ ವಿಡಿಯೋವೊಂದರಲ್ಲಿ ತಿಳಿಸಿದ್ದಾರೆ. ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿರುವ ಈ ವಿಡಿಯೋಗೆ ಪ್ರತಿಕ್ರಿಯಿಸಿರುವ ಕೆಲವು ಅಭಿಮಾನಿಗಳು, ಪಾಕಿಸ್ತಾನಕ್ಕೆ ಹೋಗಿ ಬಂದಿದ್ದೀರಾ, ಇನ್ನು ಈ ಪ್ರಯಾಣ ಯಾವ ಲೆಕ್ಕ ಎಂದು ಹುರಿದುಂಬಿಸಿದ್ದಾರೆ. ಪೆಸಿಫಿಕ್ ಸಾಗರದ ಸುಂದರ ದ್ವೀಪ ರಾಷ್ಟ್ರವಾದ ಟೊಂಗಾ ಇತಿಹಾಸದಲ್ಲಿ ಎಂದಿಗೂ ಸಂಪೂರ್ಣವಾಗಿ ವಸಾಹತುಶಾಹಿಗೆ ಒಳಪಡದ ಕೆಲವೇ ಕೆಲವು ರಾಷ್ಟ್ರಗಳಲ್ಲಿ ಒಂದಾಗಿದೆ. ಪ್ರಸಿದ್ಧ ನಾವಿಕ ಕ್ಯಾಪ್ಟನ್ ಕುಕ್ ಸಾವಿರದ ಏಳುನೂರ ಎಪ್ಪತ್ಮೂರರಲ್ಲಿ ಇಲ್ಲಿಗೆ ಭೇಟಿ ನೀಡಿದಾಗ ಇಲ್ಲಿನ ಜನರು ನೀಡಿದ ಆತಿಥ್ಯವನ್ನು ನೋಡಿ ಈ ದೇಶಕ್ಕೆ the friendly islands ಎಂದು ಹೆಸರಿಟ್ಟರು. ಆದರೆ ಸ್ವಾರಸ್ಯಕರ ಸಂಗತಿ ಏನೆಂದ್ರೆ, ಕುಕ್ ಬಂದಾಗ ಅಲ್ಲಿನ ಬುಡಕಟ್ಟು ನಾಯಕರು ಅವರನ್ನ ಕೊಲ್ಲಲು ಸಂಚು ರೂಪಿಸಿದ್ರು. ಆದರೆ ಸಮಯದ ಅಭಾವದಿಂದ ಅದು ನಡೆಯಲಿಲ್ಲ ಎಂದು ಐತಿಹಾಸಿಕ ವಾದವೂ ಇದೆ. ಟೊಂಗಾದಲ್ಲಿ ಭಾನುವಾರವನ್ನ ಅತ್ಯಂತ ಪವಿತ್ರವಾಗಿ ಆಚರಿಸಲಾಗುತ್ತೆ. ಅಲ್ಲಿನ ಸಂವಿಧಾನದ ಪ್ರಕಾರವೇ ಭಾನುವಾರ ಯಾವುದೇ ವ್ಯಾಪಾರ ಮಾಡುವುದು, ಕಚೇರಿ ಕೆಲಸ ಮಾಡುವುದು ಅಥವಾ ಕ್ರೀಡೆಗಳಲ್ಲಿ ತೊಡಗುವುದು ನಿಷಿದ್ಧ. ಅಂದು ಕೇವಲ ಚರ್ಚ್ಗೆ ಹೋಗುವುದು ಮತ್ತು ವಿಶ್ರಾಂತಿ ಪಡೆಯುವುದಷ್ಟೇ ಕೆಲಸ. ಆ ದಿನ ವಿಮಾನಗಳು ಕೂಡ ಹಾರಾಡುವುದಿಲ್ಲ. ದಕ್ಷಿಣ ಪೆಸಿಫಿಕ್ ಸಾಗರದಲ್ಲಿ ಇಂದಿಗೂ ಪ್ರಜಾಪ್ರಭುತ್ವ ಉಳಿಸಿಕೊಂಡಿರುವ ಏಕೈಕ ದ್ವೀಪ ರಾಷ್ಟ್ರ ಟೊಂಗಾದ ರಾಜಧಾನಿ ಯಾವುದು?
ಶ್ರೀನಗರದ ಐತಿಹಾಸಿಕ ಅಮೀರಾ ಬ್ರಿಡ್ಜ್ ಮರುನಿರ್ಮಾಣಗೊಂಡಿದೆ. ಫೋಟೋಗ್ರಫಿಗೆ ಪ್ರೈಮ್ ಸ್ಪಾಟ್ ಎಂದೇ ಪ್ರಸಿದ್ಧಿ ಪಡೆದಿರುವ ಅಮೀರಾ ಬ್ರಿಡ್ಜ್ ನವೀಕರಣದಿಂದಾಗಿ ಝೀಲಂ ನದಿಯ ದಡದಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಸೂರ್ಯಾಸ್ತದ ಸಮಯದಲ್ಲಿ ಫೋಟೋಗ್ರಫಿ ಪ್ರಿಯರಿಂದ ಅಮೀರಾ ಬ್ರಿಡ್ಜ್ ತುಂಬಿ ತುಳುಕುತ್ತಿದೆ. ಪಾಳು ಬಿದ್ದಿದ್ದ ಬ್ರಿಡ್ಜ್ ಈಗ ಪ್ರವಾಸಿ ತಾಣವಾಗಿರುವುದನ್ನು ಕಂಡು ಸ್ಥಳೀಯ ವ್ಯಾಪಾರಸ್ಥರಲ್ಲಿ ಮಂದಹಾಸ ಮೂಡಿದೆ. ಒಟ್ಟಿನಲ್ಲಿ ಕಣಿವೆ ರಾಜ್ಯದ ಪ್ರವಾಸೋದ್ಯಮದ ಅಭಿವೃದ್ಧಿಗೆ ಅಮೀರಾ ಬ್ರಿಡ್ಜ್ ಪೂರಕವಾಗಲಿದೆ ಎಂಬುದು ಪ್ರವಾಸಿಗರ ಮಾತು. himachalpradesha ದ ಶಿಬ್ಗೀಲಾ ಸೆಕ್ಟರ್ನ ನಮ್ಗ್ಯಾದಲ್ಲಿ ಭಾರತೀಯ ಸೇನೆಯು ಹೊಸ ಪ್ರವಾಸಿ ಸೌಲಭ್ಯ ಕೇಂದ್ರವನ್ನು ಉದ್ಘಾಟಿಸಿದೆ. ಗಡಿ ಸುರಕ್ಷತೆಗಾಗಿ ಸದಾ ಸನ್ನದ್ಧವಾಗಿ ನಿಂತಿರುವ ಧೀರ ಯೋಧರು ಈ ಪ್ರವಾಸೋದ್ಯಮ ಸುಸ್ಥಿರತೆಗೆ ಕಾವಲಾಗಿದ್ದಾರೆ. ಅತ್ಯದ್ಭುತ ಸೌಲಭ್ಯಗಳನ್ನು ಒಳಗೊಂಡಿರುವ ಪ್ರವಾಸಿ ಕೇಂದ್ರ ಇದಾಗಿದ್ದು, ಇಲ್ಲಿಯ ಗಳಿಕೆಗಳನ್ನು ಸ್ಥಳೀಯ ವಿದ್ಯಾರ್ಥಿಗಳ ಶಿಕ್ಷಣದ ವೆಚ್ಚಕ್ಕೆ ಬಳಸಲಾಗುವುದು ಎಂದು ಸೇನೆ ತಿಳಿಸಿದೆ. ಕ್ರಾಸ್ ಬಾರ್ಡರ್ ಟೆರರಿಸಂ ಹತ್ತಿಕ್ಕುವಲ್ಲಿ ಯಶಸ್ವಿಯಾಗಿರುವ ಭಾರತೀಯ ಸೇನೆ ಈಗ ಬಾರ್ಡರ್ Tourism ಅಭಿವೃದ್ಧಿಪಡಿಸಲು ಸರ್ವ ಪ್ರಯತ್ನ ನಡೆಸುತ್ತಿದೆ ಎಂಬುದು ಹೆಮ್ಮೆಯ ವಿಚಾರವಾಗಿದೆ. ಈಗ ಕ್ವಿಜ್ ಟೈಮ್. ಇಂದಿನ ಪ್ರಶ್ನೆ, ವಿಶ್ವವಿಖ್ಯಾತ ಕಾರ್ನಿವಲ್ ಫೆಸ್ಟಿವಲ್ ನಡೆಯುವ ಸ್ಥಳ ಯಾವುದು? ಸರಿಯಾದ ಉತ್ತರವನ್ನ ಕಾಮೆಂಟ್ ಮೂಲಕ ತಿಳಿಸಿ. ಇದಾಗಿತ್ತು ಇವತ್ತಿನ travelbulletin. ನೋಡ್ತಾ ಇರಿ Pravasi Prapancha, ವಿಹಾರವೇ ವಿಶ್ವ. ನಮಸ್ಕಾರ.